ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದ ಕೊನೆಯ ದಿನ ವಿಧಾನ ಪರಿಷತ್ತಿನಲ್ಲಾದ ಗಲಾಟೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಿ ಟಿ ರವಿ ಅವ್ರಿಗೆ ಏನಂದ್ರು, ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನಂದ್ರು. ಇದೆಲ್ಲವೂ ಸದನಕ್ಕೆ ಮಾತ್ರ ಸಂಬಂಧಿಸಿದ ವಿಷಯ. I am the custodian of the house, I will decide it ಅಂತ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರಕರಣಕ್ಕೆ ಪೊಲೀಸರು ಇಂಟರ್ಫಿಯರ್ ಆಗಿರೋದು ಅವ್ರಿಗೆ ಇಷ್ಟ ಇಲ್ಲ. ಅದರ ಮಧ್ಯೆ ಪೊಲೀಸರು ಒಂದೇ ಸಿಐಡಿಗೆ ಹಸ್ತಾಂತರ ಆಗಿದೆ. ಇಡೀ ಪ್ರಕರಣವನ್ನ ಬೆಳಗಾವಿ ಪೊಲೀಸರು ಸಿಐಡಿಗೆ ಕೊಟ್ಟಿದ್ದಾರೆ. ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳಾಗಿದ್ದಾವೆ. ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿರುವಂತಹ ಕಂಪ್ಲೇಂಟ್, ಪ್ರಾಸ್ಟಿಟ್ಯೂಟ್ ಅನ್ನುವ ಶಬ್ದ ಬಳಸಿ ನಿಂದಿಸಿದರು ದೂರು. ಇನ್ನೊಂದು ಹೆಬ್ಬಾಳ್ಕರ್ ಬೆಂಬಲಿಗರಿಂದ ಸಿ ಟಿ ರವಿ ಅವರ ಮೇಲೆ ಆದಂಥ ಹಲ್ಲೆ. ಇದರ ಬಗ್ಗೆ ಸ್ವತಃ ಸಿ ಟಿ ರವಿ ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು, ಅದೇನು ಎಫ್ I R ಆಗಲಿಲ್ಲ. ಬಿಜೆಪಿ ಕೊಟ್ಟ ದೂರಿನ ಮೇಲೆ ಅಪರಿಚಿತರ ವಿರುದ್ಧ ಎಫ್ಐಆರ್ ಆಗಿದೆ. ಎರಡು ಕೇಸ್ಗಳನ್ನ ಸಿಬಿಐಗೆ ಹಸ್ತಾಂತರಿಸಲಾಗಿದೆ. ಎರಡು ಕೇಸ್ಗಳು. Belagavi police commissioner Yada Martin case ಫೈಲ್ಗಳನ್ನ ಸಿಐಡಿ ಕೊಟ್ಟಿದ್ದಾರೆ. ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದ್ದ ಎರಡು ಪ್ರಕರಣಗಳು.
ಈಗಾಗಲೇ ಸಂಬಂಧಿಸಿದ ವಿಧಾನ ಪರಿಷತ್ ಸದಸ್ಯರಿಗೆ ನೋಟಿಸ್ ಕೊಡಲಾಗಿದೆ. ಮೇಲ್ಗಡೆ ವೀಕ್ಷಕರ ಗ್ಯಾಲರಿಯಿಂದ ಮಾಧ್ಯಮದ ಕೆಲವು ಕ್ಯಾಮೆರಾಗಳಲ್ಲಿ ದೃಶ್ಯಗಳ ಸೆರೆಯಾಗಿತ್ತು. ಆ ದೃಶ್ಯಗಳನ್ನ ಎಫ್ ಎಸ್ ಎಲ್ ಕಳಿಸಿದ್ದಾರೆ. ಆವತ್ತು ಸದನದಲ್ಲಿ ಹಾಜರಿದ್ದ ಕೆಲವು ಸದಸ್ಯರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಮೂರು ಸದಸ್ಯರ ಹೇಳಿಕೆಗಳು ರೆಕಾರ್ಡ್ ಆಗಿದ್ದಾವೆ, ಹೇಳಿಕೆಗಳನ್ನು ಪಡೆಯಲಾಗಿದೆ. ಬಿಜೆಪಿಯ ಸದಸ್ಯರ ಹೇಳಿಕೆಗಳಿನ್ನೂ ದಾಖಲಾಗಿಲ್ಲ. ಕೆಲವರು ಫೋನೇ ರಿಸೀವ್ ಮಾಡಿಲ್ಲಂತೆ. ಈಗ ಎಫ್ ಎಸ್ ಎಲ್ ನ ರಿಪೋರ್ಟ್ ಬರಬೇಕು. ಸಿ ಟಿ ರವಿ ಅವರ ಹೇಳಿಕೆ, ಲಕ್ಷ್ಮೀ ಹೆಬ್ಬಾಳ್ಕರ್ರ ಹೇಳಿಕೆಗಳ ದಾಖಲಾಗಬೇಕು. ಏಕಾಂತದಲ್ಲಿದ್ದಾಗ ನಡೆದ ಘಟನೆ ಅಲ್ಲ ಇದು, ಸುತ್ತಲೂ ಹತ್ತಾರು ಜನ ಇದ್ರು, ಅವರ ಹೇಳಿಕೆಗಳ ದಾಖಲಾಗಬೇಕು. ಎಲ್ಲ ಆದ ಮೇಲೆ ಸಿಐಡಿ ಕೋರ್ಟ್ಗೆ ಅಂತಿಮ ವರದಿ ಸಲ್ಲಿಸುತ್ತೆ. ನಾಯಕರುಗಳು ಮಾತಾಡಿದ್ದಾರೆ ಸಿಐಡಿಗೆ ಪ್ರಕರಣವನ್ನ ಕೊಟ್ಟ ಬಗ್ಗೆ. ಡಾಕ್ಟರ್ ಪರಮೇಶ್ವರ್ ಹೋಮ್ ಮಿನಿಸ್ಟರ್, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಸಚಿವ ಪ್ರಿಯಾಂಕ್ ಖರ್ಗೆ, ಬಿಜೆಪಿ ನಾಯಕ ಅಶ್ವಥ್ ನಾರಾಯಣ್, ಸಚಿವ ದಿನೇಶ್ ಗುಂಡೂರಾವ್, ಛಲವಾದಿ ನಾರಾಯಣ ಸ್ವಾಮಿ ಅವರು. ಕೇಳಿಸ್ಕೊಳ್ಳಿ.
ಸಿ ಐ ಡಿಗೆ ತನಿಖೆಗೆ ಆದೇಶ ಮಾಡಿದ್ದೇನೆ. ಈಗ ಅದರ ತನಿಖೆ ನಡೆಯುವಾಗ ನಾವು ಯಾವುದೇ ಹೇಳಿಕೆಗಳನ್ನು ಮತ್ತು ಸ್ಟೇಟ್ಮೆಂಟ್ಗಳನ್ನು ಕೊಡೋದಕ್ಕೆ ಬರೋದಿಲ್ಲ. ನಮ್ಮ ಪೊಲೀಸ್ನವ್ರ ಕೆಲಸ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ ಇದೆ. ಸ್ಪೀಕರ್ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಈಗ ಅವ್ರು ಹೇಳಿದ್ದಾರೆ, ನಾನು ಆ ರೀತಿ ಹೇಳೇ ಇಲ್ಲ ಅಂತ ಹೇಳಿದ್ದಾರೆ ರವಿ ಅವರು. ಆದರೆ ಆದರೆ ಅಲ್ಲಿ ನಡೆದಿರೋದೇ ಬೇರೆ ಅಂತ ಬೇರೆಯವ್ರು ಹೇಳ್ತಾರೆ. ಸಾಕ್ಷ್ಯ ಸಾಕ್ಷ್ಯಗಳು ಪಕ್ಕದಲ್ಲಿದ್ದವರೆಲ್ಲ ಕೇಳಿಸ್ಕೊಂಡವರು ಅವರು ಹೇಳ್ತಿದ್ದಾರೆ. ಇದೆಲ್ಲ ತನಿಖೆ ಆಗಬೇಕಲ್ಲ, ಅದಕ್ಕಾಗಿ ಸಿ ಒ ಡಿ ಆದೇಶ ಮಾಡಿದ್ದೇವೆ.
ಸಿಐಡಿಗೆ ಪ್ರಕರಣವನ್ನ ಕೊಟ್ಟಿದ್ದಾರೆ ಸಿ ಟಿ ರವಿ ಅವರ ಪ್ರಕರಣವನ್ನ ಸರ್.
ಸರಿ, ಕೊಟ್ಕೊಂಡು ಅವ್ರು ಏನು ಮಾಡೋದು? ಸಿ ಐ ಡಿ ಪ್ರಕರಣ ಕೊಟ್ಕೊಂಡು ಏನು ಮಾಡ್ತಾರೆ? ಇವ್ರೇನು ಹೇಳ್ತಾರೆ ಬರ್ಕೊಡ್ತಾರೆ ಅಷ್ಟೇ ತಾನೇ.
ನಾನು ಹೇಳಿದ್ದೀನಲ್ಲ, ಸುಮ್ಮನೆ ಕೇಸರಿ ಶಾಲ್ ಹಾಕೊಂಡ್ರೆ ದುಶ್ಯಾಸನರು ಯುಧಿಷ್ಠಿರ ಆಗಲ್ಲ. ಒಬ್ಬ ಮಹಿಳೆ ಹಿಂಗೆ ನನ್ನ ಮೇಲೆ ಪದಗಳನ್ನ ಒಬ್ಬ ಮಾಜಿ ಮಂತ್ರಿ ಶಾಸಕರು ಸದನದಲ್ಲಿ ಪ್ರಯೋಗ ಮಾಡಿದ್ದಾರೆ, ಅದನ್ನ ನಾನು ಅಲ್ಲಿ ಅಲ್ಲೇ ಪ್ರಶ್ನೆ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಇವರು ಏನೂ ಆಗೇ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇದ್ರು. ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ವಿಡಿಯೋಗಳೇನಿದೆ ಅದು ಗೃಹ ಇಲಾಖೆಯಿಂದ ಎಫ್ ಎಸ್ ಎಲ್ ಬರಲಿ ಅಂತ ಹೇಳಿದೀವಿ. ಇವಾಗ C C I D ಕೊಟ್ಟಿದ್ರೆ ಅದು ಏನ್ ಮಾಧ್ಯಮದಲ್ಲಿ ಬಂದಿರುವಂತ ವಿಡಿಯೋ ಇದೆ, ಅದು ಪರಿಶೀಲನೆಗೆ ಹೋಗ್ಲಿ, ಪರಿಶೀಲನೆ ಆದ್ಮೇಲೆ ಸತ್ಯ ಹೊರಗೆ ಬರುತ್ತೆ.
ಹಾಗಾಗಿ ಈ ಅಧೀನದಲ್ಲಿ ಈಗಾಗಲೇ ಸಭಾಪತಿಗಳು ಈ ವಿಚಾರದಲ್ಲಿ ಸಾಕಷ್ಟು ಗಮನವನ್ನು ವಹಿಸಿರುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿರುವಂಥದ್ದು. ಆದರೂ ಸಹ ಇಲ್ಲೆಲ್ಲ ಒಂದು ಕಡೆ ಸಿ ಐ ಡಿ ತನಿಖೆಯನ್ನು ಆಜ್ಞೆ ಮಾಡ್ತೀನಿ ಅಂತ ಹೊರಟಿರುವಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ. ಮತ್ತು ಸಿ ಐ ಡಿ ತನಿಖೆ ಆಗ್ಬೇಕಾದ್ರೆ ಯಾವ್ದ್ರ ಬಗ್ಗೆ? ಸಿ ಟಿ ರವಿಯವರ ಮೇಲೆ ಹಲ್ಲೆ ಆಗಿರೋ ವಿಚಾರಕ್ಕೆ, ಸಿ ಟಿ ರವಿಯವರ ಮೇಲೆ ಹಲ್ಲೆ ಆಗಿರೋದು ಮತ್ತು ಯಾವ ರೀತಿ ಪೊಲೀಸ್ ಅಧಿಕಾರಿಗಳು ಅವರ ರಾತ್ರಿ ಇಡೀ ಕಿರುಕುಳ ಕೊಟ್ಟಿರೋದು, ಅಧಿಕಾರ ದುರ್ಬಳಕೆಯನ್ನು ಮಾಡಿರೋದು, ಈ ನಡವಳಿಕೆ ಆಗಿರೋದಕ್ಕೆ ಇದಕ್ಕೆ ಸಿ ಐ ಡಿ ತನಿಖೆ ಆಗಬೇಕು.
ಅವ್ರು ಹೇಳಿರುವಂಥದ್ದನ್ನು ಭಾಳ ಜನ ಕೇಳಿದ್ದಾರೆ, ಅದು ಆಗಿರುವಂಥ ಘಟನೆ. ಅವರು ಇವತ್ತು ರವಿಯವರು ಅವರ ರಕ್ಷಣೆಗೋಸ್ಕರ, ಅವರಿಂದ ಇದಕ್ಕೆ ಹೊರಗೆ ಬರೋದಕ್ಕೋಸ್ಕರ ನಾಟಕ ಮಾಡಿಕೊಂಡು ರವಿಯವರು ನಾನು ಹೇಳಿದ್ದನ್ನು ತಪ್ಪು ಅಂತ ಒಪ್ಕೊಂಡು ಅದು ಮುಂದೆ ಈ ಥರ ನಾನು ಯಾವುದೋ ಒಂದು ಕಾರಣದಿಂದ ಹೇಳ್ಬಿಟ್ಟೆ ಕ್ಷಮಿಸಿ ಅಂತ ಹೇಳ್ಬಿಟ್ರೆ ಇದು ಅಲ್ಲಿಗೆ ಮುಗಿದೋಗ್ತದೆ. ಒಂದೊಂದು ಸಲ ಜನ ಯಾವುದೋ ಒಂದು ಉದ್ವೇಗದಿಂದ ಏನೋ ಹೇಳ್ಬಿಡ್ತಾರೆ ಅಂತ ಅಷ್ಟಕ್ಕಾದರೂ ನಾವು ಸಮಾಧಾನ ಪಡ್ಕೋಬೋದು. ಇವತ್ತು ಕ್ಷಮೆ ಇಲ್ಲ ಇವ್ರಿಗೆ. ಕ್ಷಮೆಗಿಂತ ಮೀರಿ ನಾವು ಹೇಳಿದ್ದೆ ಸರಿ, ನಾವೇನು ತಪ್ಪು ಮಾಡಿಲ್ಲ, ನಾವೇನು ಬೇಕಾದ್ರೂ ಕರಿತೀವಿ ಮಹಿಳೆಯರಿಗೆ, ನೀವು ಯಾರು ಕೇಳೋರು ಅಂತ ಆ ರೀತಿಯಾಗಿ ವರ್ತಿಸ್ತಾ ಇದ್ದಾರಲ್ಲ.
ಜಯಮಾಲ ಅವರು ಮಂತ್ರಿ ಆದಾಗ ಯಾವ ರೀತಿ ನಡ್ಕೊಂಡಿದ್ರು? ತೇಜಸ್ವಿನಿ ರಮೇಶ್ ಅವ್ರನ್ನ ರಾಮನಗರದಲ್ಲಿ ನೀವು ಯಾವ ರೀತಿ ವೇದಿಕೆಯಿಂದ ಎಳೆದು ತಳಗ್ ಬಿಸಾಕಿದ್ರಿ? ಬಟ್ಟೆ ಬರ ಎಲ್ಲ ಹರಿದು ರಸ್ತೆಯಲ್ಲಿ ನಿಲ್ಸಿದ್ರಲ್ಲ ಕಾಂಗ್ರೆಸ್ನವರೇ, ಅವಾಗ ಯಾವತ್ತಾದ್ರೂ ಯಾರಾದ್ರೂ ನೀವು ಮಾತಾಡಿದ್ರ? ಮುಖ್ಯಮಂತ್ರಿಗಳು ಅವರ ಕ್ಷೇತ್ರದಲ್ಲಿ ನಿಂತು ಮಾತಾಡುವಾಗ ಒಂದು ಹೆಣ್ಣು ಮಗಳು ಬಂದು ಮಾತಾಡಿದ್ರೆ ಅವರ ಬಟ್ಟೆಯನ್ನು ಹಿಡಿದು ಎಳೆದು ಬಟ್ಟೆ ಎಲ್ಲ ಇದು ಕಿತ್ತು ಬಿಸಾಕಿದ್ರಲ್ಲ ನೀವು ಕಾಂಗ್ರೆಸ್ನವರೇ, ಅದು ಮಹಿಳೆಯರಿಗೆ ಆದ ಅಪಮಾನ ಅಲ್ವಾ? ಅದರ ಬಗ್ಗೆ ಯಾರಾದರೂ ನೀವು ಮಾತಾಡಿದ್ರ? ಇಷ್ಟೊಂದು ಇದು ಮಾಡಿ ಈಗ ಸಿ ಐ ಡಿ ಕೊಡ್ತೀವಿ, ಏನೇನೋ ಮಾಡ್ತೀರಂತೆ ಮಾಡ್ರಿ, ಏನಾಗಿದೆ ಅದರಿಂದ? ಆದರೆ ಇಷ್ಟೊಂದು ಇದನ್ನು ಬೆಳೆಸ್ಕೊಂಡು ಹೋಗೋದು ಅದರ ಉದ್ದೇಶ ಏನು? ಕಾಂಗ್ರೆಸ್ ನಾಯಕರು ಇದಕ್ಕೆ.
ಇನ್ನು ಈಗಾಗಲೇ ಈ ಪ್ರಕರಣಕ್ಕೆ ನ್ಯಾಯ ಪಡಿತೀನಿ ಅಂತ ಹಠ ಹಿಡಿದಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾನ್ಯ ಸಚಿವರು ಧರ್ಮಸ್ಥಳದಲ್ಲಿ ಆಣೆ ಮಾಡೋದಕ್ಕೆ ಸಿ ಟಿ ರವಿ ಅವರಿಗೆ ಪಂಥಾಹ್ವಾನ ಕೊಟ್ಟರು. ನಾನು ಪ್ರಾಸ್ಟಿಟ್ಯೂಟ್ ಅಂದಿದ್ದಲ್ಲ, ಫ್ರಸ್ಟ್ರೇಟ್ ಅಂದೆ ಅಂತ್ರಲ್ಲ ಸಿ ಟಿ ರವಿ ಅವರು. ಅದೇ ಮಾತು ನಿಜ ಆದ್ರೆ ಧರ್ಮಸ್ಥಳಕ್ಕೆ ಬಂದು ಮಂಜುನಾಥನ ಮುಂದೆ ಆಣೆ ಮಾಡಿ ಅಂತ. ನಾನು ಕುಟುಂಬ ಸಮೇತ ಬರ್ತೀನಿ, ನೀವು ಬನ್ನಿ, ಧರ್ಮಸ್ಥಳದಲ್ಲಿ ಆಣೆ ಹಾಕೋಣ ಅಂತ. ಇನ್ನೊಂದು ಕಡೆ ಸಿ ಟಿ ರವಿ ಅವರು ಪಂಥಾಹ್ವಾನವನ್ನು ತಿರಸ್ಕರಿಸಿದ್ದಾರೆ. ಪೊಲೀಸ್ ಕೇಸ್ ಆದ್ಮೇಲೆ ಏನು ಆಣೆ ಪ್ರಮಾಣ? ಕೇಸ್ ಹಾಕೋದಕ್ಕಿಂತ ಮೊದಲು ಅದಕ್ಕೆ ಅವಕಾಶ ಇತ್ತು. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿಐಡಿ ತನಿಖೆ ನಡೆಸಿ, ಕೊಲೆಗಾರ ಅಂದ್ರಲ್ಲ ನನ್ನನ್ನು, ನಾನು ಯಾರನ್ನು ಕೊಲೆ ಮಾಡಿದ್ದೀನಿ, ಕೆಸರಿನಿಂದ ದೂರ ಇರುವಂತ ಹಿರಿಯರು ನನಗೆ ಸಲಹೆ ಕೊಟ್ಟಿದ್ದಾರೆ ಅಂದ್ರು.
ಮಾಡೋದನ್ನು ಮಾಡಿಬಿಟ್ಟು, ಆಡೋದನ್ನು ಆಡಿಬಿಟ್ಟು, ನಾನು ಆಡೆಲ್ಲ ಅಂತ ಹೇಳಿ ರಾಜಾರೋಷವಾಗಿ ಹೂವು ಹಾರ ತುರಾಯಿ ಪಟಾಕಿಯನ್ನು ಹೊಡೆಸ್ಕೊಳ್ತಾ ಇದ್ದಾರಲ್ಲ, ನಾನು ಇಷ್ಟೇ ಹೇಳಿದ್ದೀನಿ, ನಾನು ಕುಟುಂಬ ಸಮೇತ ಧರ್ಮಸ್ಥಳದ ಮಂಜುನಾಥನಿಗೆ ಬರ್ತೀನಿ. ಯಾಕಂದರೆ ನಾನು ನಂಬ್ತೀನಿ, ಧರ್ಮಸ್ಥಳದ ಮಂಜುನಾಥನ ನಂಬ್ತೀನಿ. ನೀವು ದೇವ್ರ ಹೆಸರನ್ನು ಹೇಳ್ತಿರಲ್ಲ, ಚಿಕ್ಕಮಗಳೂರು ತುಂಬ ಹತ್ತಿರ ಧರ್ಮಸ್ಥಳ, ನೀವು ಕೂಡ ದೇವ್ರನ್ನ ನಂಬ್ತೀರ, ದತ್ತಮಾಲೆಯನ್ನು ಹಾಕೋತೀರ, ಪವಿತ್ರವಾದಂಥ ದತ್ತಪೀಠಕ್ಕೆ ಹೋಗ್ತೀರಾ. ನೀವು ಕುಟುಂಬ ಸಮೇತ ಮಂಜುನಾಥನ ಹತ್ರ ಬನ್ನಿ, ನೀವು ಕೂಡ ಆನೆ ಪ್ರಮಾಣ ಮಾಡಿ ಹೇಳಿ, ರಾಜ್ಯದ ಜನತೆಗೆ ಹೇಳಿ, ನಾನು ಅಂದಲ್ಲ ಈ ಮಾತನ್ನ ಅಂತ, ನಾನು ಕೂಡ ಬರ್ತೀನಿ ಕುಟುಂಬ ಸಮೇತ ಅಂತ ಹೇಳ್ತೀನಿ.
ನೋಡಿ, ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೆ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಲು ಕೂಡ ನ್ಯಾಯ ಕೊಡಬಲ್ಲರು. ಒತ್ತಡ ಇದ್ದರೆ ಪೊಲೀಸ್ ಠಾಣೆಯಲ್ಲೂ ನ್ಯಾಯ ಸಿಗಲ್ಲ, ಸಿ ಐ ಡಿಯಲ್ಲೂ ನ್ಯಾಯ ಸಿಗಲ್ಲ ಒತ್ತಡ ಇದ್ದರೆ. ನಾನು ಅದಕ್ಕೆ ಹೇಳ್ತೀನಿ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿ ಐ ಡಿ ತನಿಖೆ ನಡೆಸಿ. ಈಗ ಪೊಲೀಸ್ ಕೇಸ್ ಆದ ನಂತರ ಅವೆಲ್ಲವೂ ಅಪ್ರಸ್ತುತ ಆಗಿದ್ದಾವೆ, ಅವೆಲ್ಲ ಅಪ್ರಸ್ತುತ ಆಗಿದೆ. ಪೊಲೀಸ್ ಕೇಸ್ ಕೊಟ್ಟು ಹೆರಾಸ್ಮೆಂಟ್ ಆದ ನಂತರ ಅವೆಲ್ಲವೂ ಮುಂಚಿತವಾಗಿತ್ತು, ಮುಂಚೆ ಇತ್ತು. ಮತ್ತು ಅವರು ನನ್ನನ್ನು ಕೊಲೆಗಡಕ ಅಂತ ಸಂಬೋಧ ಸಂಬೋಧಿಸಿದ್ದಾರೆ, ಒಪ್ಕೊಂಡಿದ್ದಾರೆ ನನ್ನ ಕೊಲೆಗಡಕ ಅಂತ. ನಾನು ಯಾರು ಕೊಲೆ ಮಾಡಿದ್ದೀನಿ? ನಿನ್ನೆ ಒಬ್ಬರು ಹಿರಿಯರು ಬಂದಿದ್ದರು, ಅವರು ಒಂದು ಮಾತು ನನಗೆ ಹೇಳಿದರು, ರವಿ, ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರು ಮೇಲೆ ನೀನು ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರಿಂದ ದೂರ ಇರು ಅಂತ ಹೇಳಿದರು. ಅಷ್ಟೇ ಹೇಳಕ್ಕೆ ಬಯಸ್ತೀನಿ.
ಇನ್ನೊಂದು ಕಡೆ ಘಟನೆ ನಡೆದ ದಿವಸ, ಅರೆಸ್ಟ್ ಆದ ದಿವಸ ಸಿ ಟಿ ರವಿ ಅವರ ತಲೆಗೆ ಗಾಯ ಆಗಿದ್ದರ ಬಗ್ಗೆ, ಅದಕ್ಕೆ ಬ್ಯಾಂಡೇಜ್ ಸುತ್ತಕೊಂಡಿದ್ದರ ಬಗ್ಗೆ ಕಾಂಗ್ರೆಸ್ನವರಿಗೆ ಅನುಮಾನ. ಅನುಕಂಪಕ್ಕಾಗಿ ಬ್ಯಾಂಡೇಜ್ ಹಾಕೊಂಡಿದ್ದಾರೆ ಅವರು ಅಂತ ಕಾಂಗ್ರೆಸ್ ನಾಯಕರ ಆರೋಪ. ಸಿ ಟಿ ರವಿ ಅವರ ಪತ್ನಿ ಪಲ್ಲವಿ ಅವರು ಉತ್ತರ ಕೊಟ್ಟರು, ಸುಮ್ಮನೆ ಬ್ಯಾಂಡೇಜ್ ಹಾಕೊಳ್ಳೋದಕ್ಕೆ ಯಾರಿಗೂ ತಲೆ ಕೆಟ್ಟಿಲ್ಲ ಅಂತ. ಸಚಿವ ಪ್ರಿಯಾಂಕ ಖರ್ಗೆ ಅವ್ರು ಕೇಳಿದ್ರು, ಸಿ ಟಿ ರವಿ ಅವರು ಬ್ಯಾಂಡೇಜ್ ನೋಡಿದ್ರೆ ಬ್ರೇನ್ ಸರ್ಜರಿ ಆದಂಗಿದೆ ಅಂತ, ಅವ್ರಿಗೇನು ಬ್ರೇನ್ ಸರ್ಜರಿ ಆಗಿದೆಯಾ ಅಂತ. ಪ್ರಿಯಾಂಕ ಖರ್ಗೆ ಅವರು ಪ್ರಶ್ನೆ ಮಾಡ್ತಾ ಇದ್ದಂತೆ ವೈದ್ಯಕೀಯ ವರಗಿ ವರದಿನೇ ಬಹಿರಂಗಗೊಳ್ತು. ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ, C T Ravi fit and fine ಅಂತ.
ನಿಜ, ನನಗೆ ಎರಡು ದಿನ ಬಹಳಷ್ಟು ಆಘಾತವಾಗಿತ್ತು. ಆದರೆ ಅನ್ಯಾಯದ ವಿರುದ್ಧ ಹೋರಾಟ ನಾನು ನಿಲ್ಸೋದಿಲ್ಲ. ನಾನು ಕೂಡ ಸಾಕ್ಷ್ಯನ ರಿಲೀಸ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಸಿ ಟಿ ರವಿ ಅವ್ರನ್ನ ಕ್ಷಮಿಸುವಂಥ ಪ್ರಮೇಯ ಇಲ್ಲ. ನಾನು ಹೋರಾಟ ಮಾಡ್ತೀನಿ. ಏನು ಪೊಲೀಸ್ ತನಿಖೆ ಆಗಬೇಕು, ಆದಷ್ಟು ಬೇಗ ಆಗಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಒಬ್ಬ ಮಹಿಳೆಯನ್ನ ಒಂದು ಸದನದಲ್ಲಿ ಈ ಮಟ್ಟಕ್ಕೆ ಮಾತಾಡಿದ್ರೆ ಅದನ್ನ ಅವರ ಬೆನ್ನಿಗೆ ನಿಂತ್ಕೊಳ್ತಾರೆ, ಪ್ರಶಂಸೆ ಮಾಡ್ತಾರೆ. ಎಷ್ಟಾಗಿದೆ ಗಾಯ, ಎಷ್ಟು ಹೊಲಿಗೆ ಬಿದ್ದಿದ್ದಾವೆ ಅವ್ರಿಗೆ, ಪಟ್ಟಿ ಸುತ್ಕೊಳ್ತಾರ? ನಾಚಿಕೆ ಆಗೋದಿಲ್ಲ ಎನ್ಕೌಂಟರ್ ಅಂತ. ಎನ್ಕೌಂಟ್ರು ಏನ್ರಿ? ಎನ್ಕೌಂಟರ್ದು ಶಬ್ದ ಏನಿದು? ಎನ್ಕೌಂಟರ್ ಅರ್ಥ ಏನು? ರಾಜಕಾರಣ ಮಾಡಕ್ ಹೊಂಟಿದ್ದೀರಾ?
ಬ್ಯಾಂಡೇಜ್ ಕಟ್ಕೊಳಕ್ಕೆ ಯಾರಿಗೂ ತಲೆ ಹಾಳಾಗಿರಲ್ಲ. ಬಟ್ ಅವ್ರಿಗೆ ಕಿತ್ತೋಗಿರೋ ಸ್ಕಿನ್ ಕಿತ್ತೋಗಿರೋದು ಡೀಪಾಗಿ ಒಂದು ಹೋಲ್ ಆಗಿದೆ, ಅದರಿಂದ ಇತ್ತು. ಒಂದು ಟೂ ಡೇಸ್ ಅವ್ರು ಬ್ಯಾಂಡೇಜ್ ಹಾಕಿ ಆಮೇಲೆ ಆಯಿಂಟ್ಮೆಂಟ್ ಹಾಕಿ ಅಂತ ಹೇಳೋಗಿದ್ದಾರೆ. ಸೊ ಅದಕ್ಕೆ ಅದು ಸ್ಕಿನ್ ಮೇಲೆ ಬ್ಯಾಂಡೇಜ್ ನಿಲ್ಲಲ್ಲ, ಹೇರ್ ಕೂದಲು ಮೇಲೆ ಬ್ಯಾಂಡೇಜ್ ನಿಲ್ಲಲ್ಲ ಅಂತ ಆ ಟೇಪ್ ಇದ್ದಾರೆ, ನಾನೇ ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ. ಸೊ ಯಾರು ಎಷ್ಟು ದಿನ ಅಂತ ನಾಟಕ ಮಾಡೋಕ್ಕಾಗತ್ತೆ ಗಾಯ ಆಗಿಲ್ಲ ಅನ್ನೋಕ್ಕೆ? ಆ್ಯಕ್ಚುಲಿ ಅವರಿಗೆ ತ್ರೀ ಡೇಸಿಂದ ನಿದ್ದೆ ಇಲ್ದಲೆ ಆ ಇಡೀ ಪ್ರೆಷರ್ ಹಾಕಿ ಮ್ಯಾನ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದ್ರಿಂದ ಆ ವೆಹಿಕಲಲ್ಲೆಲ್ಲ ಸುತ್ತಾಡಿಸಿ ಜ್ವರ ಬಂದಿದೆ, ಸ್ಲೈಟಾಗಿ ಜ್ವರ. ಸೊ ಹೆಂಗೆ ನಾಟಕ ಮಾಡೋಕ್ಕಾಗತ್ತೆ? ಸೊ ದಿನ ನಾಟಕ ಮಾಡೋರಾದರೆ ಆ ಪ್ರೊಸೀಜರೆಲ್ಲ ಇರ್ತಾರೆ ಅನಿಸುತ್ತೆ. ಹೇಳೋರ್ಗೆ ಏನು ಬೇಕಾದರೂ ಹೇಳ್ಬೋದಲ್ಲ.
ಆಮೇಲೆ ಮೂರು ಗಂಟೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಅವರೇ ಹೇಳ್ತಾರೆ. ಆ ಹಾಸ್ಪಿಟ್ಲಲ್ಲಿ ಎಷ್ಟು ಸ್ಟಿಚ್ ಬಿದ್ದಿದೆ ಗೊತ್ತಾ ನಿಮಗೆ? ಶೂನ್ಯ, ಫಸ್ಟ್ ಏಡ್ ಅಷ್ಟೇ. ಆದರೆ ಹಾಕೊಂಡಿರೋ ಪಟ್ಟಿ ನೋಡಿದ್ರೆ ಇನ್ನ ಇನ್ನ ನಾನು ಹೇಳ್ತೀನಿ ನೋಡಿ, ಇನ್ನ ಒಂದು ತಿಂಗಳು ಆ ಪಟ್ಟಿ ಆಚೆ ಬರಲ್ಲ. ಇವ್ರು ಹಾಕೊಂಡಿರೋದೇನು ಒಂದು ಬ್ರೈನ್ ಸರ್ಜರಿ ಆದಂಗೆ ಹಾಕೊಂಡಿದಾರಲ್ಲ, ಇಷ್ಟೇನಾ ಇವ್ರ ಗಟ್ಟಿ?
ಪ್ರಿಯಾಂಕ ಖರ್ಗೆ ಅವರ ಆ ಹೇಳಿಕೆಯ ನಂತರ ಮೆಡಿಕಲ್ ರಿಪೋರ್ಟೇ ಹೊರಗೆ ಬಂತು. ನನ್ನ ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. Prashanth, Lakshmi Hebbalkar versus C T Ravi ನಾವು ಚರ್ಚೆ ಮಾಡ್ತಾನೆ ಇದ್ದೀವಿ. ಬಸವರಾಜ್ ಹೊರಟ್ಟಿ ಅವರು ನಿನ್ನೆ ಮಾತನಾಡಿದ್ದು, ಸಭಾಪತಿಗಳು ನಿನ್ನೆ ಮಾತಾಡಿದ್ದು ಕೂಡ ಅಷ್ಟೇ ಇಂಪಾರ್ಟೆಂಟು. ನನ್ನ ಪರ್ಮಿಷನ್ ಇಲ್ಲದೆ ಸದನದ ಒಳಗಿನ ನಡೆದ ಘಟನೆಗೆ ಹೆಂಗೆ ತನಿಖೆಗೆ ಬರ್ತಾರೆ ಅಂತ. ಈಗ ಹಿರೇಬಾಗೇವಾಡಿ ಪೊಲೀಸರು, ಬೆಳಗಾವಿ ಪೊಲೀಸರು ಅಷ್ಟೇ ಅಲ್ಲ, ಸಿ ಐ ಡಿಗೆ ತನಿಖೆ ಹೋಯ್ತಿದ್ದು.
ಅಜಿತ್, ನೋಡಿ, ಇದರಲ್ಲಿ ಎರಡು ಸಂಗತಿಗಳಿಗೆ ಸ್ಪಷ್ಟವಾಗಿ ಕಾಣುತ್ತೆ.
ಹ್ಞೂ
ಒಂದು, ಬಸವರಾಜ್ ಹೊರಟ್ಟಿಯವರು ನಿನ್ನೆ ಏನು ಮಾತನಾಡಿದರು ಅದನ್ನು ಆ್ಯಕ್ಷನ್ ಸ್ವರೂಪದಲ್ಲಿ ಸದನದಲ್ಲಿ ತೋರಿಸ್ತಾರೆ.
Yes, ಹ್ಞೂ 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 ಹೌದು, ಅದು ಬೇರೆ.
That is very important. ಈಗ ನೀವು ಹೊರಗಡೆ ಮಾಧ್ಯಮಗಳಿಗೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಬೇರೆ ಆಗುತ್ತೆ. ಆದರೆ ನೀವು ಸದನದಲ್ಲಿ ಪ್ರಿವಿಲೇಜ್ ಮತ್ತು ಇಮ್ಯುನಿಟಿಯನ್ನು ಹಿಡಿದುಕೊಂಡು ಸಭಾಪತಿಗಳು ಮುಂದೆ ಏನು ರೂಲಿಂಗ್ ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದನ್ನು ತಾರ್ಕಿಕ ಅಂತ್ಯದವರೆಗೆ ತೆಗೆದುಕೊಂಡು ಹೋಗುವ ಇಚ್ಛಾಶಕ್ತಿಯನ್ನು ಸಭಾಪತಿಗಳು ಪ್ರದರ್ಶಿಸಿದರೆ ಇದು ಇನ್ನೊಂದು ಸುತ್ತಿನ ಕಾನೂನಿನ ಒಂದು ಸಮರವಾಗಿ ಪರಿಣಾಮ ಪರಿಣಮಿತ ಆಗತ್ತೆ ಅಂತ ನನಗನ್ಸುತ್ತೆ.
ಕರೆಕ್ಟ್. ಹಾಂ ಹಾಂ ಕರೆಕ್ಟ್.
ಯಾಕಂದರೆ ಬಸವರಾಜ ಹೊರಟ್ಟಿಯವರು ನಿನ್ನೇನು ಹೇಳಿದರು, ಇಲ್ಲ ನನ್ನ ಬಳಿ ಬಂದಿರತಕ್ಕಂಥ ಸಾಕ್ಷ್ಯಗಳು ಏನಿದ್ವು ಅವುಗಳ ಆಧಾರದ ಮೇಲೆ ನಾನೊಂದು ರೂಲಿಂಗ್ ನೀಡಿದ್ದೀನಿ, ಹೊಸ ಸಾಕ್ಷ್ಯಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಅವು ಫೇಕು ಇರ್ಬೋದು ಅಂತಕ್ಕಂಥದ್ದನ್ನು ಹೊರಟ್ಟಿಯವರು ಹೇಳಿದರು. ಈಗ ಹೊಸದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೊಂದು ದೂರನ್ನು ನಿನ್ನೆಯ ಎರಡು ವಿಡಿಯೋಗಳನ್ನು ಇಟ್ಕೊಂಡು ಸಲ್ಲಿಸಿದಾಗ ಸಭಾಪತಿ ಬಸವರಾಜ ಹೊರಟ್ಟಿಯವರು ಅದನ್ನು ಮರು ಪರಿಗಣನೆ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಪರಿಗಣನೆ ಮಾಡಿ ಪೊಲೀಸರ ಒಂದು ಅತಿರೇಕದಕ್ಕಿಂತ ಪೊಲೀಸರ ಮಧ್ಯಪ್ರವೇಶ, ಈಗ ಪೊಲೀಸರ ಅತಿರೇಕ ಸಭಾಪತಿಗಳಿಗೆ ಸಂಬಂಧಪಡದ ವಿಚಾರ, ಪೊಲೀಸರ ಮಧ್ಯಪ್ರವೇಶ ಏನಿದೆ ಅದು ಸಭಾಪತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ.
ಎಸ್, ಕರೆಕ್ಟ್ ಕರೆಕ್ಟ್. ನೋ, ಪೊಲೀಸರ ಅತಿರೇಕ ಸಭಾಪತಿಗಳಿಗೆ ಸಂಬಂಧ ಪಡದೇ ಇರೋ ವಿಷಯ unless C T Ravi complaints of it, ಕಂಪ್ಲೇಂಟ್ ಕೊಟ್ಟರೆ, ಕೊಡೋ ತನಕ.
ಹಾಂ, ಅಲ್ಲ, ನೀವು ನೀವು ಕಂಪ್ಲೇಂಟ್ ಕೊಟ್ಟರೂ ಕೂಡ ಈಗ ಪೊಲೀಸರು ಏನು ಮಾಡಿದರು ಅಂತಕ್ಕಂಥದ್ದು ಕೋರ್ಟ್ಗಳದನ್ನು ವ್ಯಾಖ್ಯಾನ ಮಾಡಬೇಕಾಗತ್ತೆ, ಪೊಲೀಸರ ಅತಿರೇಕ.
ಹ್ಞೂ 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 ಹ್ಞೂ
But as such prima facie ಪೊಲೀಸರ ಮಧ್ಯಪ್ರವೇಶ ಏನಿದೆ ಇದು ಆರ್ಟಿಕಲ್ ನೂರ ಐದ ಐದರ ಅನುಗುಣವಾಗಿ ಸಂವಿಧಾನ ದತ್ತವಾಗಿ ಜನಪ್ರತಿನಿಧಿಗಳಿಗೆ ಕೊಟ್ಟಿರ್ತಕ್ಕಂಥ ಏನೊಂದು ಹಕ್ಕುಗಳು ಮತ್ತು ಇಮ್ಯುನಿಟಿಗಳಿವೆ, ವಿನಾಯಿತಿಗಳಿವೆ, ಅವುಗಳ ಆಧಾರದ ಮೇಲೆ ಸಭಾಪತಿಗಳು ಮುಂದಿನ ದಿನ ಏನು ರೂಲಿಂಗ್ ಕೊಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಎಸ್
ಒಂದು ವೇಳೆ ಸಭಾಪತಿ ಬಸವರಾಜ ಹೊರಟ್ಟಿಯವರು ಇಲ್ಲ ಅದು ಏನಾಗತ್ತೆ ಆಗಲಿ, ನಾನು ಇದಕ್ಕೆ ಅವಕಾಶ ಮಾಡಿ ಕೊಡೋಲ್ಲ ಅಂತಕ್ಕಂಥದ್ದನ್ನು ಪಟ್ಟು ಹಿಡಿದು ಮತ್ತೊಂದೇನಾದರೂ ರೂಲಿಂಗ್ ಕೊಟ್ಟರೆ ನಿಶ್ಚಿತವಾಗಿ ಸರ್ಕಾರ ಕೂಡ ಅದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
Matter will go to again constitutional courts.
S
ಆಗ ಏನಾಗತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಈಗ ಹೈಕೋರ್ಟ್ ನೀವು ಇನ್ವೆಸ್ಟಿಗೇಷನ್ ಮಾಡಿ, ಇನ್ವೆಸ್ಟಿಗೇಷನ್ಗೆ ನೀವು ಸಹಕಾರ ಕೊಡಿ ಅಂತಕ್ಕಂಥದ್ದನ್ನು ಹೇಳಿ ಸಿ ಟಿ ರವಿ ಅವರಿಗೆ ಬೇಲನ್ನು ಕೊಟ್ಟಿದೆ. ಬಟ್ ಅವತ್ತು ಹೈಕೋರ್ಟ್ ಎದುರುಗಡೆ ಬೇಲ್ ಅಪ್ಲಿಕೇಶನ್ ಇತ್ತು.
ಹ್ಞೂ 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 ಕರೆಕ್ಟ್.
ಹೈಕೋರ್ಟ್ ಕೂಡ ಈಗ quashing of F I R ಬಗ್ಗೆ ಮುಂದಿನ ಹಂತದಲ್ಲಿ ವಾದ ಪ್ರತಿವಾದ ನಡೆದಾಗ ಪೊಲೀಸರು ಮಧ್ಯಪ್ರವೇಶ ಮಾಡಿದ್ದು ಸರಿಯೋ ತಪ್ಪೋ ಅಂತಕ್ಕಂಥ ವಾದ ಬಂದಾಗ ಹೈಕೋರ್ಟ್ ಏನು ಹೇಳುತ್ತೆ ಈ ಪ್ರಕರಣದಲ್ಲಿ ಅನ್ನೋದು ಕೂಡ ಮುಖ್ಯ ಆಗತ್ತೆ.
ಹ್ಞೂ ಎಸ್ ಹಾಂ ಹಾಂ ಹಾಂ
ಅಲ್ಲಿವರೆಗೆ ಈಗ ಸರ್ಕಾರ ನೋಡಿ, ಸರ್ಕಾರಕ್ಕೆ ಅನ್ಲೆಸ್ ಸಮ್ ಕೋರ್ಟ್ಸ್ ಟೆಲ್, ಅವರು ಸಿ ಐ ಡಿಗೂ ಕೊಡ್ಬೋದು, ಸಿ ಬಿ ಐಗೂ ಕೊಡ್ಬೋದು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಕೂಡ ರಚನೆ ಮಾಡ್ಬೋದು.
ಹಾಂ ಹಾಂ ಹಾಂ
ಆದರೆ ಅದು ಕೋರ್ಟ್ಗೆ ಹೋದಾಗ ಏನಾಗತ್ತೆ ಅನ್ನೋದು ಬಹಳ ಮುಖ್ಯ. ಆಮೇಲೆ ಇನ್ನೊಂದಿದೆ ಅಜಿತ್, ಇದರಲ್ಲಿ ಶಾಸಕಾಂಗ ಸಭೆಯ ಒಳಗಡೆ ನಡೆದಿರ್ತಕ್ಕಂಥ ಏನೊಂದು ಘಟನಾವಳಿಗಳಿವೆ, ಅವುಗಳಲ್ಲಿ ಪೊಲೀಸರು ಮಧ್ಯಪ್ರವೇಶ ಮಾಡಿದಾಗ ಕೊನೆಗೆ ಶಾಸಕಾಂಗ ಸಭೆಯ ಕಸ್ಟೋಡಿಯನ್ ಅದಕ್ಕೆ ಕ್ವಾಸಿ ಜುಡಿಷಿಯಲ್ ಆಗಿ ರೂಲಿಂಗ್ ಕೊಡಬೇಕಾ, ಅಥವಾ ಶಾಸಕಾಂಗ ಸಭೆಯ ಹಕ್ಕುಗಳು ಮತ್ತು ಅಥವಾ ಶಾಸನ ಸಭೆಯ ಸದಸ್ಯರ ಹಕ್ಕುಗಳು ಮತ್ತು ವಿನಾಯಿತಿಗಳ ಬಗ್ಗೆ ನ್ಯಾಯಾಲಯಗಳು ಪರಾಮರ್ಶೆ ಮಾಡಬೇಕಾ?
ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ ಆದರೆ ಬಟ್ ಜೆ ಎಮ್ ಎಮ್ ಲಂಚ ಹಗರಣದಲ್ಲಿ ನ್ಯಾಯಾಲಯ ಇತ್ತೀಚೆಗೊಂದು ಪರಾಮರ್ಶೆ ಮಾಡ್ತು. ನ್ಯಾಯಾಲಯಕ್ಕೆ ಅಧಿಕಾರ ಇದೆ ಅಂತ ಅರ್ಥ ಅದು.
ಅಲ್ಲ, ನ್ಯಾಯಾಲಯ ಅಲ್ಲ ನ್ಯಾಯಾಲಯ ಪರಾಮರ್ಶೆ ಯಾವಾಗ ಮಾಡ್ತು? ಕೋ ನಿಮ್ಮ ಸಂಸತ್ನಲ್ಲಿ ರೂಲಿಂಗ್ ಬಂದ ಮೇಲೆ ಅದರ ಆಧಾರದ ಮೇಲೆ ನ್ಯಾಯಾಲಯ ಪರಾಮರ್ಶೆ ಮಾಡ್ತು.
ಹ್ಞೂ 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 ಹ್ಞೂ
ಇಲ್ಲಿ ಬಸವರಾಜ್ ಹೊರಟ್ಟಿಯವರು ರೂಲಿಂಗ್ ನನ್ನ ಎದುರುಗಡೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ಕೊಟ್ಟಿದ್ದಾರೆ.
ಓಕೆ
ಆದರೆ ಪೊಲೀಸರ ಮಧ್ಯಪ್ರವೇಶವನ್ನು ಅವರು ಸದನದಲ್ಲಿ ಏನಾದರೂ ರೂಲಿಂಗ್ ಕೊಟ್ಟರೆ ಆಗ ನ್ಯಾಯಾಲಯಗಳು ಅದನ್ನು ಪರಾಮರ್ಶೆ ಮಾಡ್ತಕ್ಕಂಥ ಒಂದು ಸ್ಥಿತಿಗೆ ಬರುತ್ತೆ ಅಂತ ಅನ್ಸುತ್ತೆ.
ಹಾಂ
Unless otherwise quashing of F I R ಹೋದಾಗ ಸಿ ಟಿ ರವಿ ಪರ ವಕೀಲರು ಆ ಪ್ರಶ್ನೆಯನ್ನು ಎತ್ತಿದಾಗ ಹೈಕೋರ್ಟ್ ಅದರ ಬಗ್ಗೆ ಏನು ಹೇಳುತ್ತೆ ಅನ್ನೋದು ಮುಖ್ಯ ಆಗುತ್ತೆ.
okay
ಹೀಗಾಗಿ ಇದರಲ್ಲಿ ಎರಡು ಮೂರು ಗ್ರೇ ಏರಿಯಾಗಳಿವೆ.
ಹ್ಞೂ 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 ಹ್ಞೂ
ಸದನ ಮುಂದೂಡಿದ ನಂತರ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ಸಭಾಪತಿಗಳು ಹೇಗೆ ನೋಡ್ತಾರೆ, ಕೋರ್ಟ್ ಹೇಗೆ ನೋಡುತ್ತೆ, that is very important question.
okay
ಯಾಕಂದರೆ ಇಲ್ಲಿಯವರೆಗೆ ಆ ರೀತಿಯ ಪ್ರಶ್ನೆಗಳು ಬಂದಿಲ್ಲ. ಈಗ ಲಂಚದ ಪ್ರಕರಣದಲ್ಲಿ ಏನಾಗಿತ್ತು ಜೆ ಎಮ್ ಎಮ್ನಲ್ಲಿ, ನಿಮಗೆ ಲಂಚ ಕೊಟ್ಟಾಗ ಅವ್ರು ಹೋಗಿ ಅದನ್ನು State Bank of India parliament ಹೌಸ್ನಲ್ಲಿರ್ತಕ್ಕಂಥ state bank of ಇಂಡಿಯಾದಲ್ಲಿ ಡೆಪಾಸಿಟ್ ಮಾಡಿಬಿಟ್ರು.
ಎಸ್ ಎಸ್ ಡೆಪಾಸಿಟ್ ಮಾಡಿದ್ರು, ಹೌದು.
ಶಿವು ಸೊರೇನ್ ಪಕ್ಷದವರು ಮುಗ್ಧರಿದ್ರು ಅವರು.
ಹಾಂ,
ಈಗಿನವ್ರು ಆ ರೀತಿ ಡಿಪಾಸಿಟ್ ಮಾಡಲ್ಲ, ಅದು ಎಲ್ಲೆಲ್ಲೋ ಹೊಡೆದಾಡಿಸ್ತಾರೆ.
ಅದೇ ಅದೇ
ಅವ್ರು ಹೋಗಿ ಡಿಪಾಸಿಟ್ ಮಾಡಿದಾಗ ಅದು ಸಾಕ್ಷ್ಯವಾಗಿ ಪರಿಣಮಿತ ಆಯಿತು. ಈ ಪ್ರಕರಣದಲ್ಲಿ ಮಾತಾ ಈಗ ಮಾತಾಡಿದ್ದಾರೆ. ನಾನು ಅದಕ್ಕೆ ನಿನ್ನೆ ನಾವು ನಿನ್ನೆ ಚರ್ಚೆ ಮಾಡುವಾಗ ಕೂಡ ಈ ವಿಷಯವನ್ನು ವಿಸ್ತೃತವಾಗಿ ಚರ್ಚೆ ಮಾಡಿದ್ವಿ ಅಜಿತ್. ಈಗ ನನಗೆ ಯಾರಾದರೂ ನೀನು ಭ್ರಷ್ಟಾಚಾರಿ ಅಂತಂದರೆ ನನಗೆ ಮೈ ಉರಿದು ಹೋಗೋದಷ್ಟೇ ಅಲ್ಲ, ನನಗೆ ನಾನೇ ಒಂದು ರೀತಿಯಾಗಿರ್ತಕ್ಕಂಥ ನೋವಾಗ್ತಕ್ಕಂಥ ಪರಿಸ್ಥಿತಿ ಪರಿಣಮಿತ ಆಗತ್ತೆ.
ಹೌದು.
ಒಬ್ಬ ಮಹಿಳೆಗೆ ಸಿ ಟಿ ರವಿ ಏನು ಶಬ್ದವನ್ನು ಬಳಕೆ ಮಾಡಿದ್ರು ಅದು ಮಹಿಳೆಯ ದೃಷ್ಟಿಯಿಂದ ಸರಿ, ಆದರೆ ನನ್ನನ್ನು ಕೊಲೆಗಡಕ ಅಂತ ಯಾರಾದರೂ ಕರೆದ್ರೆ ಪುರುಷನ ದೃಷ್ಟಿಯಿಂದಲೂ ಕೂಡ ಅದು ಮಹತ್ವಪೂರ್ಣವಾಗತ್ತೆ.
ಹ್ಞೂ ಹೌದು ಹೌದು.
ಸೊ ಇದನ್ನ ನ್ಯಾಯಾಲಯಗಳು ಹೇಗೆ ಅಂದರೆ, ಈಗ ನಾವು ಮೊನ್ನೆ ಫೋರ್ ನೈಂಟಿ ಏಟ್ ಎ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ವಿ.
ಹಾಂ ಹೌದು,
ಇದು another side of four ninety eight Ajit, ಇದು ನನ್ನ ಪ್ರಕಾರ.
ಕರೆಕ್ಟ್.
ಯಾಕಂದರೆ ಒಬ್ಬ ಮಹಿಳೆಗೆ ನೀವು ಕೆಟ್ಟ ಶಬ್ದಗಳನ್ನು ಬಳಸಿದ್ರಿ ಅನ್ನೋ ಕಾರಣದಿಂದ ಸಿಟ್ಟು ಬಂದು ಪೊಲೀಸರು ಅರೆಸ್ಟ್ ಮಾಡೋದಾದರೆ, ಮಹಿಳೆ ಕೂಡ ನನ್ನ ಬಗ್ಗೆ ಬಳಸಿ, ಇಲ್ಲಿ ನಾನು ಅಂದರೆ ನಾನು ಪುರುಷ, ಅದಕ್ಕೆ ಆ ವಿಚಾರವನ್ನು ಎತ್ತಾ ಇಲ್ಲ. ಸಮಚಿತ್ತದಿಂದ ಸಮದೃಷ್ಟಿಯಿಂದ ಮಧ್ಯದಲ್ಲಿ ಕುಳಿತು ಯೋಚನೆ ಮಾಡಿದಾಗ ಮಹಿಳೆ ಕೂಡ ನನ್ನನ್ನು ಸಿಂಗ್ಯುಲರ್ ಆಗಿ ಕೊಲೆಗಡುಕ ಅನ್ನುವ ಶಬ್ದ ಬಳಕೆ ಮಾಡಿದಾಗ ಅದು ಸರಿಯೋ ತಪ್ಪೋ ಅಂತಕ್ಕಂಥ ಪ್ರಶ್ನೆ ಬರುತ್ತೆ.
ಎಸ್,
ನೀವು ಕೊಲೆಗಡುಕ ಸರ್ಕಾರ ಅನ್ನೋದು ಬೇರೆ, ಭ್ರಷ್ಟಾಚಾರಿ ಸರ್ಕಾರ ಅನ್ನೋದು ಬೇರೆ, ದಿವಾಳಿ ಸರ್ಕಾರ ಅನ್ನೋದು ಬೇರೆ.
ಒಬ್ಬ ವ್ಯಕ್ತಿಯನ್ನು ಹಾಗೆ ಕರೆಯೋದು ಬೇರೆ.
ಇಫ್ ಹಂಗಲ್ಲ, what you what you call me as a bankrupt singular, what if you call me as a corrupt, what you call me as a murderer.
S, ಹ್ಞೂ
ನೀವು ಇದನ್ನೂ ಕೂಡ ವ್ಯಾಖ್ಯಾನಕ್ಕೊಳಪಡಿಸ್ಬೇಕಾಗತ್ತೆ. ಅಂದರೆ ಸಿ ಟಿ ರವಿ ಒಂದು ವೇಳೆ ಆ ಪದ ಬಳಕೆ ಮಾಡಿದ್ದು ತಪ್ಪು ಅಂತಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿರ್ತಕ್ಕಂಥ ಪದ ಬಳಕೆ ಬಗ್ಗೆ ಕೂಡ ಚರ್ಚೆ ಆಗ್ತಕ್ಕಂಥ ಅವಶ್ಯಕತೆ ಇದೆ.
ಕರೆಕ್ಟ್.
ಹೀಗಾಗಿ ನನಗನ್ಸುತ್ತೆ ಇದು ನಾನಾ ರೀತಿಯ ವ್ಯಾಖ್ಯಾನಗಳಿಗೆ ಒಳಪಡುತ್ತೆ. ಈಗೇನು ನಾವು ಚರ್ಚೆ ಮಾಡ್ತಾ ಇದೀವಿ, ಇವರು ಸಿ ಐ ಡಿ ಕೊಟ್ಟರು, ಪ್ರಿಯಾಂಕರ್ಗೆ ಏನೋ ಮಾತಾಡಿದ್ರು, ಸಿ ಟಿ ರವಿ ಏನೋ ಮಾತಾಡಿದ್ರು, ಈಗ ಸಿ ಟಿ ರವಿ ಪತ್ನಿ ಬಂದು ಡಿಫೆಂಡ್ ಮಾಡ್ತಾ ಇದ್ದಾರೆ. ಇವು ವರ್ತಮಾನದ ರಾಜಕಾರಣದ ದೈನಂದಿನ ಆರೋಪ ಪ್ರತ್ಯಾರೋಪಗಳು, ಹೇಳಿಕೆ ಪ್ರತಿ ಹೇಳಿಕೆಗಳು. But this matter will definitely force courts and ಸಭಾಪತಿ to redefine what is immunity, what is privilege.
But ಸದ್ಯಕ್ಕೆ ಏನಾಗುತ್ತೆ ಅಂತ ಹೇಳೋದಕ್ಕೆ ಬರ್ತಿಲ್ಲ ರೀ. ಸಿ ಐ ಡಿ ಅವರು ಇವ್ರು ಯಾವ ಬೇಸ್ ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ? ಚಾರ್ಜ್ ಶೀಟ್ ಅಕಸ್ಮಾತ್ ಹಾಕೋದಕ್ಕೆ ಹೋದರೆ ಅದರಲ್ಲಿ ಮಹಜರೇ ಇರೋದಿಲ್ಲ.
ಅಲ್ಲ, ಈಗ ಪೊಲೀ
ಮಹಜರ್ ಇಲ್ಲದೆ ಇರೋ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಅನ್ನೋದಕ್ಕಾಗುತ್ತಾ? ಮಹಜರ್ ಮಾಡೋದಕ್ಕೆ ಬಂದರೆ ನೀವು ಯಾರಿಲ್ಲಿ ಮಹಜರ್ ಮಾಡೋದಕ್ಕೆ ಬರೋದಕ್ಕೆ ಅಂತ ಸಭಾಪತಿಗಳು ಕೇಳ್ತಾ ಇದ್ದಾರೆ. ಅಂದರೆ ಇದು ಬಹುಶಃ case under investigation under investigation ಅಂತ ನಡ್ಕೊಂಡು ಹೋಗುತ್ತೆ.
ಅಲ್ಲ, ಆಮೇಲೆ ನೀವು
ಆರೋಪಿ ಏನು ಕಸ್ಟಡಿಯಲ್ಲಿ ಇಲ್ಲ, ಆದ್ದರಿಂದಾಗಿ ತೊಂಬತ್ತು ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕಬೇಕು ಅನ್ನೋ ಒತ್ತಡ ಏನು ಪೊಲೀಸರ ಮೇಲೆ ಇಲ್ಲ, ನಡ್ಕೊಂಡು ಹೋಗ್ತಾ ಇರ್ತದೆ ಹಾಗೆ.
ಅಷ್ಟೇ ಅಲ್ಲ, ಒಂದು ಪಾರ್ಟಿಯವ್ರು ಹೇಳ್ತಾರೆ ನಮ್ಗೆ ಶಬ್ದ ಕೇಳಿಸ್ತು ಅಂತ, ಇನ್ನೊಂದು ಪಾರ್ಟಿಯವ್ರು ಹೇಳ್ತಾರೆ ನಮ್ಗೆ ಆ ಶಬ್ದನೇ ಕೇಳಿಸ್ಲಿಲ್ಲ ಅಂತ.
ಹ್ಞೂ ಕೇಳಿಲ್ಲ.
ನೀವು ಹೆಂಗೆ ಸಾಕ್ಷ್ಯಗಳನ್ನು ಗ್ರಹಿಸ್ತೀರಿ?
ಎಸ್, let's see.
ಆಗ ನಿಮ್ಮ ಕಡೆ ಟೆಕ್ನಿಕಲ್ ಎವಿಡೆನ್ಸ್ಗಳಿವೆ, ಅದು ಎಫ್ ಎಸ್ ಎಲ್ಗೆ ಹೋಗಬೇಕು.
ಹೌದು,
ನನಗನ್ಸುತ್ತೆ ಇದು ನೂರು.
ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.